RCB ತಂಡದಿಂದ ಸ್ಟಾರ್ ಆಟಗಾರರು ಹೊರಗೆ. IPL 2026ಗೆ RCB ತಂಡ ರಿಲೀಸ್ಡ್ ಪ್ಲೇಯರ್ ಲಿಸ್ಟ್ನ ಬಿಡುಗಡೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ರಿಟೆನ್ಷನ್ ಸಖತ್ತಾಗೆ ಆಗುತ್ತೆ, ಆದರೆ ರಿಲೀಸು ಸೂಪರ್ ಆಗೇ ಆಗುತ್ತೆ. ಸ್ಟಾರ್ ಆಟಗಾರರು ಹೊರಗೆ. ಫಸ್ಟು RCB ತಂಡದಿಂದ ರಿಲೀಸ್ ಆಗೋದು ಯಾರಪ್ಪ ಅಂದರೆ ಲಿವಿಂಗ್ಸ್ಟನ್. ಯಾವುದೇ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಿಗ್ ಪ್ಲೇಯರು, ಬ್ಲಾಸ್ಟ್ ಮಾಡ್ತಾರೆ ಅಂತ ತಗೊಂಡ್ವಿ, ಏನು ಕೂಡ ಮಾಡಿಲ್ಲ. ಇವರು ರಿಲೀಸ್. ನೆಕ್ಸ್ಟು ರಸಿಕ್ ಸಲಾಮು ಕೂಡ RCB ತಂಡದಿಂದ ರಿಲೀಸ್ ಆಗೋದಂತೂ ಗ್ಯಾರಂಟಿ. ಇವರು ಕೂಡ RCB ತಂಡದಲ್ಲಿ ಏನು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಕೊಟ್ಟಿರ್ಬೋದು, ಆದರೆ ಯೂಸ್ ಆಗಿಲ್ಲ ಗುರು. ಹಾಗೆಯೇ ಮಲಿಂಗ ಅಂತ ಹೆಸರಾಗಿರುವ ನುವಾನ್ ತುಷಾರ ಕೂಡ RCB ತಂಡದಿಂದ ರಿಲೀಸ್ ಆಗ್ತಾ ಇದ್ದಾರೆ. ನಿಮಗೆ ಗೊತ್ತು, ಆಕ್ಷನ್ಗೆ ದುಡ್ಡು ಬೇಕು. ಮೇನ್ ಮೇನ್ ಪ್ಲೇಯರ್ಸ್ ಎಲ್ಲ ರಿಲೀಸ್. ಹಾಗೆಯೇ ಮಯಾಂಕ್ ಅಗರ್ವಾಲು ಕೂಡ ರಿಲೀಸ್ ಆಗ್ತಾ ಇದ್ದಾರೆ. ದೇವದತ್ ಪಡಿಕಲ್ ರಿಪ್ಲೇಸ್ಮೆಂಟ್ ಆಗಿ ಬಂದವರು. ದೇವದತ್ ಪಡಿಕಲ್ಲ, ಮಯಾಂಕ್ ಅಗರ್ವಾಲ ಅಂತ ಕೇಳಿದ್ರೆ RCB ತಂಡ ಮಯಾಂಕ್ ಅಗರ್ವಾಲ್ನ ಬಿಡ್ತಾರೆ, ಪಡಿಕಲ್ನ ತಗೋತಾರೆ. ನೆಕ್ಸ್ಟು ಲುಂಗಿ ನೆಗಿಡಿ ಅವರು RCB ತಂಡದಿಂದ ರಿಲೀಸ್ ಆಗೋದಂತೂ ಗ್ಯಾರಂಟಿ. IPL 2026ಗೆ RCB ತಂಡ ಆವಾಗಲೇ ಮಾಸ್ಟರ್ ಪ್ಲಾನು, ಮೀಟಿಂಗು ಎಲ್ಲ ಕೂಡ ನಡೆಸಿದ್ದಾರೆ. ಈ ಪ್ಲೇಯರ್ಸ್ನ ಬಿಡುಗಡೆ ಮಾಡಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ದಾರೆ. ಈ ಪ್ಲೇಯರ್ಸು ಬಿಟ್ಟೋದ್ರೆ RCB ತಂಡಕ್ಕೆ ಒಳ್ಳೆ ಅಮೌಂಟ್ ಸಿಗುತ್ತೆ. IPL 2026ಲ್ಲಿ ಸಖತ್ತಾಗಿ ಮಾಡ್ಬೋದು. ನಾವು ಡಿಫೆಂಡಿಂಗ್ ಚಾಂಪಿಯನ್ಸ್ ಗುರು. ಒಳ್ಳೆ ಟೀಮ್ನ ಕಟ್ಟಬೇಕು. ಆವಾಗ ನಮ್ಮ RCB ತಂಡ ಗೆಲ್ಲುತ್ತೆ. ಈ ಪ್ಲೇಯರ್ಸ್ಗಳು ಎಲ್ಲ ಕೂಡ RCB ತಂಡದಿಂದ ಬಿಟ್ಟು ಹೋಗ್ತಾ ಇದ್ದಾರೆ. ಸ್ಟಾರ್ ಆಟಗಾರರು RCB ತಂಡದಿಂದ ಹೊರಗೆ. ನೀವು ಕಮೆಂಟ್ ಮಾಡಿ, ಹೇಗಿರುತ್ತೆ ರಿಲೀಸ್ ಪ್ಲೇಯರ್ ಲಿಸ್ಟು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.